Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮ ಹೆಸರು ಗಾಯತ್ರಿ ಅಂತ, ನಾವು ವಿವೇಕ್ ಮಡ್ಗು. ನಮಗೆ ಈ ಥರ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಬಟ್ಟೆ ಕೊಟ್ಟು ಕೊತ್ತೂರು ಮಂಜಣ್ಣ ಆದಿನಾರಾಯಣಣ್ಣ ಅವರು ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀವಿ.
ಇಲ್ಲಿ ಅನವಶ್ಯಕವಾಗಿ ತಿರ್ತಾ ಇರ್ತಕ್ಕಂಥವ್ರು ನಮ್ಮಲ್ಲಿ ಯಾಕಂದ್ರೆ ಇಲ್ಲಿ ಅಡ್ಡಿ ಆಗ್ತದೆ.
ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ಈ ಥರ ಹೆಣ್ಮಕ್ಳಿಗೆಲ್ಲ ಅರಿಶಿನ ಕುಂಕುಮ ಬಟ್ಟೆ ಕೊಡ್ತಾ ಇರೋದ್ರಿಂದ ನಮಗೆ ತುಂಬ thanks ಹೇಳ್ತಾ ಇದ್ದೀವಿ.
ದಯವಿಟ್ಟು ನಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು, ಇಲ್ಲಿ ಅವಶ್ಯಕತೆ ಇದ್ದವರು ಮಾತ್ರ ಸೇರ್ಬೇಕಾಗ್ತದೆ, ಇರ್ ಇರ್ಬೇಕಾಗ್ತದೆ.
ಇನ್ನ ಆಶೀರ್ವಾದ ಚೆನ್ನಾಗಿರ್ಲಿ, ಅವರು ಇನ್ನ ಮುಂದಕ್ಕೆ ಹೋಗ್ಲಿ ಅಂತ, ಇನ್ನ ಇಷ್ಟು ಜನಕ್ಕೆಲ್ಲ ಇನ್ನ ಜಾಸ್ತಿ ಜನಕ್ಕೆ ಹೆಣ್ಮಕ್ಳು ಕೊಡ್ಬೇಕು ಅಂತ ನಾವು ಕೋರ್ತಾ ಇದ್ದೀವಿ.
ಅವಶ್ಯಕತೆ ಇದ್ದಲ್ಲಿ ಮಾತ್ರ ಇಲ್ಲಿರಿ. ಈಗಾಗಲೇ ಒಂದು ಸಿಕ್ಸ್ಟಿ ಪರ್ಸೆಂಟ್ ತಾಯಂದ್ರಿಗೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಕೇವಲ ಒಂದು ನಲ್ವತ್ತು ಪರ್ಸೆಂಟ್ ಮಾತ್ರ ನಮ್ಗೆಲ್ಲ ಕೂಡ ಸೇರ್ತದೆ.
ಆದಿನಾರಾಯಣಣ್ಣ ಅವ್ರಿಗೆ ನಾವು ಕೃತಜ್ಞತೆ ಹೇಳ್ತಾ ಇದ್ದೀವಿ.
ನನ್ನ ಹೆಸರು ರತ್ನಮ್ಮ ಅಂತ, ನಮ್ಮದು ಮೋತಕ್ಪಲ್ಲಿ. ನಾನು ಸುಮಾರು ವರ್ಷಗಳಿಂದ ಮಂಜಣ್ಣ ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಬಡ ಕುಟುಂಬಗಳಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಅಂದರೆ ನಾವು ಅವ್ರ ಬಡಿ ಅವರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಅಂತಲೇ ನಾವು ಕಾಂಗ್ರೆಸ್ಗೆ ಓಟ್ ಕೊಡಲ್ಲ. ಆವತ್ತಿಂದನೂ ಅಷ್ಟೇ, ಸುಮಾರು ವರ್ಷಗಳಿಂದ ನಾವು ಕಾಂಗ್ರೆಸ್ಗೆ ಓಟ್ ಕೊಡೋದು. ಅವ್ರು ಕೊಳ್ಳಿ ಕೊಡ್ದಿರ ಹೋಗ್ಲಿ. ನನಗೆ ಇವತ್ತು ಏನು ಸಂತೋಷ ಆಗ್ತಾ ಇದೆ ಅಂತಂದರೆ, ಅರ್ಶಿನ ಕುಂಕುಮ ಕೊಟ್ಟಿದ್ರಲ್ಲ, ವರ್ಷಕ್ಕೊಂದ್ಸಲಿ ಕೂಡ ನಮ್ಮ ತವ್ರ ಮನೆಯಾಗಿ ನಾವು ಹೋಗಿ ಅರ್ಶಿನ ಕುಂಕುಮ ತಗೊಂಬರಲ್ಲ, ಯಾವಾಗೋ ಒಂದ್ಸಲಿ ಹೋಗ್ತೀವಿ ಬರ್ತೀವಿ ಅಷ್ಟೇ.
White and pink colour dress ಹಾಕೊಂಡಿರ್ತಕ್ಕಂಥ ಒಂದು ಮಗು, ಫ್ರಾಕ್ ಹಾಕೊಂಡಿರ್ತಕ್ಕಂಥ ಒಂದು ಮಗು ಇಲ್ಲಿದ್ದಾರೆ.
ಇವಾಗ ಸೀರೆಗಳು ಬಳೆಗಳು ನೋಡಿ, ಬಳೆಗಳು ಇಷ್ಟ ಹಾಕೊಂಡಿದ್ನಿ, ಎರಡು ಕೈಗಳಿಗೆ ಬಳೆಗಳು. ನನ್ಗೆ ತುಂಬಾ ಖುಷಿ ಆಗ್ತೈತೆ.
ಅವರಿಗೆ ಸಂಬಂಧಪಟ್ಟ
ಬಳೆಗಳು, ಅರಿಶಿನ ಕುಂಕುಮ, ಹೂವು, ನಾನು ಜಡೆ ತುಂಬಾ ಹೂವು ಇಟ್ಕೊಂಡಿದ್ನಿ, ನಂಗೆ ತುಂಬಾ ಖುಷಿ ಆಯ್ತು.
ಪೋಷಕರು ಇಲ್ಲಾಂದ್ರೆ ತಾಯಿ ಇಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಕೂಡ ಮನವಿ ಮಾಡ್ತಾ ಇದ್ದೀನಿ.
ಈ ಸೀರೆ, ಈ ಬ್ಲೌಸು ಎಲ್ಲ ನನಗೆ ನನ್ನ ತಾಯಿ ಮನೆಯಲ್ಲಿ ನನ್ನ ತಾಯಿಯ ನಂತರ ನಮ್ಮ ಅಣ್ಣ ಮಂಜಣ್ಣವರು ನಮ್ಮ ಆಶೀರ್ವಾದ ಇರ್ತದೆ ಅಣ್ಣನ್ಕ, ಅಣ್ಣ ಯಾವಾಗೂ ಚೆನ್ನಾಗಿರ್ಲಿ ಅಂತ ನನಗೆ ನಾನು ತುಂಬಾ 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 ಹೃದಯಪೂರ್ವಕವಾಗಿ ಆ ಅಣ್ಣನಿಗೆ ನಾನು ಆಶೀರ್ವಾದ ಮಾಡ್ತಾ ಇದ್ನಿ.
ಇದು ಬ್ಯಾಕ್ ಸೈಡ್ ಇಂದ ಒಂದು ಐದನೇ ಪೆಂಡಲ್ ಕೆಳಗಡೆ ಬಂದ್ರೆ ಮಿಂಡಳ್ಳಿ, ಮಿಂಡಳ್ಳಿ ಹುಡುಗಿದು ಮಿಂಡಳ್ಳಿ ಅಂತ ಹೇಳಿದ್ದಾರೆ. ಮಿಂಡಳ್ಳಿ
ನನಗೆ ತುಂಬಾ ಖುಷಿ ಅನಿಸ್ತದೆ.
ಮಿಂಡಳ್ಳಿ ಅವರ ಮಗುನ ತಲುಪಿಸ್ತಕ್ಕಂಥ ಕಾರ್ಯಕ್ರಮವನ್ನು.
ఆదినారాయణ అన్న ఆడబిడ్డలకి పసుపు కుంకుమ చీర ఇచ్చినాడు, చాలా మంచి చేస్తా అన్నాడు. చీర, జాకెటు, టెంకాయ, పసుపు కుంకుమ ఇచ్చినాడప్ప. పండక్కి గణేశన్ పండక్కి చీర ఇచ్చినాడు, టెంకాయలు ఇచ్చినది. ఇచ్చినదే ఏమీ తీసుకోలేదు, సంతోషం అవుతా ఉంది. ఒక అన్న తొమ్మిదిగా ఇచ్చినాడు ఆడబిడ్డలకి. పట్టుకుంటాము, లేదా ఆశీర్వాదం ఉంటుంది మాకు. ఆడబిడ్డలకి అన్నగా ఇప్పుడు అది మాకు చీర పసుపు కుంకుమ ఇచ్చినాడు, మేము ఆ ధర్మం పెట్టుకుంటాం. అవును సరేప్ప.
ಈ ದಿನ ತಾಯಲೂರು ಪಂಚಾಯತಿ ತಾಯಲೂರು ತಾಯಲೂರು ಹೋಬಳಿಯಲ್ಲಿ ನಾಲ್ಕು ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ತಾಯಲೂರು ಹೋಬಳಿಯಲ್ಲಿ ನಾಲ್ಕು ಪಂಚಾಯಿತಿಗಳ ದೀರ್ಘ ಸುಮಂಗಲಿ ಭವನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ದಿನದಂದು ಎಲ್ಲ ಮಹಿಳೆಯರಿಗೆ ಅರಿಶಿನ ಕುಂಕುಮ, ಹೂವು, ಬಳೆ ಮತ್ತು ಸೀರೆ, ತೆಂಗಿನಕಾಯಿ ಕೊಟ್ಟು ನಮ್ಮ ಮಂಜುನಾಥ ಅಣ್ಣವರು ಹಾಗೂ ಆದಿನಾರಾಯಣಣ್ಣವರು ನಮಗೆ ಎಲ್ಲ ಹೆಣ್ಣು ಮಕ್ಕಳಿಗೆ ಸುಮಂಗಲಿ ಭವ ಅಂತ ಗೌರಿ ಗಣೇಶ ಹಬ್ಬದ ಪರವಾಗಿ ಆಶೀ ಆಶೀರ್ವಾದ ಮಾಡಿದ್ದಾರೆ. ಹಾಗೂ ನಮ್ಮ ಎಲ್ಲರ ಪರ ಎಲ್ಲ ಮಹಿಳೆಯರ ಪರವಾಗಿ ಅವರಿಗೆ ನಾವು ಆಶೀರ್ವಾದವನ್ನು ಮಾಡುತ್ತೇವೆ.
ಈ ಕಾರ್ಯಕ್ರಮದಲ್ಲಿ ತುಂಬಾ ಯಶಸ್ವಿಯಾಗಿದೆ. ನಮ್ಮಿಂದ ಅವ್ರಿಗೂ ಆಶೀರ್ವಾದ ಸಿಗಲಿ. ಯಾರು ಕೊಟ್ಟಿಲ್ಲ. ಹೋದ ವರ್ಷನೇನೋ ಮಂಜುನಾಥ್ ಅವರು ಕೊಟ್ಟಿದ್ರು. ಅವ್ರಿಗೆ ನಮ್ಮ ಕೊತ್ತೂರು ಮಂಜಣ್ಣವರು ಅವರಿಗೆ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಬಯಸುತ್ತೇವೆ.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಈ ತಾಲೂಕಿನ ಅಕ್ಕ ತಂಗಿಯರಿಗೆಲ್ಲ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಣ.
ಏನು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮಕ್ಕೆ ಬಂದು ಸೀರೆ ಮತ್ತು ಬಳೆ ಅರಿಶಿನ ಕುಂಕುಮ ತಗೊಂಡು ಈ ಕಾರ್ಯಕ್ರಮ ಸಕ್ಸಸ್ ಮಾಡಿದೀರಾ.
ಒಬ್ಬ ಅಣ್ಣನಾಗಿ, ಅಣ್ಣ ತಾಯಿಗೆ ಮಗನಾಗಿ, ಅಕ್ಕನಿಗೆ ತ ಅಕ್ಕನಿಗೆ ತಮ್ಮನಾಗಿ, ತಂಗಿಗೆ ಅಣ್ಣನಾಗಿ ಈ ಸು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಮಾಡಿ ಎಲ್ಲ ಹೆಣ್ಮಕ್ಳಿಗೂ ಅರಿಶಿನ ಕುಂಕುಮ ಕೊಟ್ಟಿದ್ದಾರೆ.
ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ದೇವರನ್ನ ಬೇಡ್ಕೊಳ್ಳೋಣ.
ಈ ಕಾರ್ಯಕ್ರಮಕ್ಕೆ ಕೇಂದ್ರದಿಂದ ಇಷ್ಟಕ್ಕೆಲ್ಲ ಶ್ರಮ ಪಟ್ಟಿರುವಂತ ನಮ್ಮ ಆದಿನಾರಾಯಣಣ್ಣ ಮತ್ತು ಆದಿನಾರಾಯಣ ಟೀಮ್ ಏನ್ ರಾತ್ರಿ ಹಗಲು ಅನ್ನೋದೇ ಕಷ್ಟಪಟ್ಟಿದ್ರೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಮುಂದಿನ ದಿನಗಳೆಲ್ಲ ಅವ್ರನ್ನ ಶಾಸಕರನ್ನು ಮಾಡಿ ಈ ಋಣವನ್ನು ಅವ್ರು ತೀರ್ಸೋಣ ಅಂತೇಳಿ ಎಲ್ರಿಗೂ ತುಂಬಾ ಧನ್ಯವಾದ.
ಕಾರ್ಯಕ್ರಮ ಮುಕ್ತಾಯ ಆಗಿದೆ.
ನಮ್ಮ ಎಲ್ಲ ಹೆಣ್ಣು ಮಕ್ಕಳು, ನಮ್ಮ ತಾಲೂಕಿನ ಎಲ್ಲ ಹೆಣ್ಣು ಮಕ್ಕಳ ಆಶೀರ್ವಾದನು ಆದಿನಾರಾಯಣನ ಮೇಲೆ ಇರುತ್ತೆ ಅಂತ ಹೇಳಿ ನಾವು ಭರವಸೆಯನ್ನು ಕೊಡ್ತಾ ಇದ್ದೀವಿ.
ಕೆಪಿಸಿಸಿ ಕಾರ್ಮಿಕರ ಘಟಕದಿಂದ ಆದಿನಾರಾಯಣನವರ ಕುಟುಂಬಕ್ಕೆ ನಮ್ಮ ಹೆಣ್ಮಕ್ಳ ಪರವಾಗಿ ದೀರ್ಘ ಸುಮಂಗಲಿ ಬರ ದೀರ್ಘ ಸುಮಂಗಲಿ ಭವ ಪರವಾಗಿ ಶುಭ ಕೋರ್ತಾ ಇದ್ದೀನಿ. ಅವರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು, ಜಯವಾಗ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಸಂತೃಪ್ತಿಯಾಗಿ ಒಂದು ಒಳ್ಳೆ ಶುಭವನ್ನ ಹಾರೈಸ್ತೀವಿ. ಇವತ್ತು ದೀರ್ಘ ದೀರ್ಘ ಸುಮಂಗಲಿ ಭವ ದಿನವನ್ನ ಮುಂಚೆ ಬೈರ್ಕೂರು ಹೋಬಳಿಯಲ್ಲಿ ಇಟ್ಕೊಂಡಿದ್ರು, ಅವಾಗ ಸ್ವಲ್ಪ ಗೊಂದಲಗಳಾಯ್ತು. ಇವತ್ತಿನ ಒಂದು ಕಾರ್ಯಕ್ರಮ ಇಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಾಯ್ತು. ಇದೇ ಒಂದು ಉದ್ದೇಶದಲ್ಲಿ ಆದಿನಾರಾಯಣನವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಕಾರ್ಮಿಕ ಘಟಕ ವಿಭಾಗದಿಂದ ನಾವು ಬಯಸ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಈ ದಿನ ಮುಳಬಾಗಿಲು ತಾಲೂಕು ತಾಯಲೂರು ಹೋಬಳಿಯಲ್ಲಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಾಲ್ಕು ಪಂಚಾಯಿತಿಗಳ ವ್ಯಾಪ್ತಿಯಿಂದ ದೀರ್ಘ ಸುಮಂಗಲಿ ಭವ ಹಮ್ಮಿಕೊಂಡಿದ್ದು, ಗೌರಿ ಗಣೇಶ ಹಬ್ಬಕ್ಕೆ ತವ್ರ ಮನೆ ತರ ನಮ್ಗೆ ಅರ್ಶಿನ ಕುಂಕುಮ ಕೊಟ್ಟು, ಸೀರೆ ಕೊಟ್ಟು ನಮ್ಗೆ ಆಶೀರ್ವಾದ ಕೊಟ್ಟಿದ್ದಾರೆ ಆದಿನಾರಾಯಣನವರು. ಆದಿನಾರಾಯಣನವ್ರಿಗೆ ತುಂಬಾ ಧನ್ಯವಾದಗಳು ತಿಳಿಸ್ತಾ, ಕೊತ್ತೂರು ಮಂಜಣ್ಣ ಅವ್ರಿಗೂ ತುಂಬಾ ಧನ್ಯವಾದಗಳು ತಿಳಿಸ್ ತಿಳಿಸ್ತಾ, ಲೇಬರ್ ಸೆಲ್ ಅವರು ವತಿಯಿಂದ ಆದಿನಾರಾಯಣನವ್ರಿಗೆ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಎರಡು ಮಾತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ನಮ್ಮ ತಾಯಲೂರು ಪಂಚಾಯತಿಯಲ್ಲಿ ನಾಲ್ಕು ಪಂಚಾಯತಿಗಳು ಸೇರಿ ನಮ್ಮ ತಾಲೂಕು ಪಂಚಾಯತಿಯಲ್ಲಿ ತುಂಬ ಅದ್ಧೂರಿಯಾಗಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇದಕ್ಕೆ ಎಲ್ಲ ಪಣತೊಟ್ಟು ಎಲ್ಲ ಪ್ರಸ್ತುತ ಎಲ್ಲ ತಗೊಂಡು ನಮ್ಮ ಆದಿನಾರಾಯಣನವರು ಎಲ್ಲ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ಅವರಿಗೆ ಆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಹಾರೈಸುತ್ತೇನೆ. ಆದರೆ ನಮ್ಮ ದೀರ್ಘ ಸುಮಂಗಲಿ ಭವ ಗಟ್ಟಗುಡಿಯಲ್ಲಿ ಮಾಡಿದರು. ಆ ಕಡೆಯಿಂದ ಕೋ ದೀರ್ಘ ಸುಮಂಗಲಿ ಭವ ಇದು ಮಾಡಿ ಮತ್ತೆ ಈ ಕಡೆ ತಾಯಲೂರು ಪಂಚಾಯತಿಗೆ ಬಂದು ಇಲ್ಲಿಂದ ಕೊಟ್ಕೊಂಡು ಹೋಗ್ಬೇಕಂತೇಳಿ ಇಲ್ಲಿಂದ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಪಂಚಾಯತಿ ಲೀಡ್ರುಗಳು ಮತ್ತು ನಮ್ಮ ತ ಲೀಡ್ರುಗಳು, ನಮ್ಮ ಕಾಂಗ್ರೆಸ್ ಲೀಡ್ರುಗಳು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ ಆದಿನಾರಾಯಣ ಅಣ್ಣ ಅವರ ಕುಟುಂಬದವರು, ಅವ್ರ ಮಿಸ್ಸಸ್ಸು, ಅವರು ಎಲ್ಲ ಇಲ್ಲಿ ಸೇರಿ ಬೆಳಗ್ಗೆ ಅಣ್ಣ ಪಾಪ ಮನೇಲಿ ಒಂದು ದಿನ ಕೂಡ ಇರಲ್ಲ, ಎಲ್ಲ ತಾಲೂಕಲ್ಲಿ ಓಡಾಡೋದೇ ಸರೋಗಿದೆ. ಅವರಿಗೆ ಎಷ್ಟೇ ಇದ್ರೂ ಸ್ವಲ್ಪ ದರ್ಪ ಅನ್ನೋದು ಏನೇ ಇಲ್ಲ. ಎಲ್ಲರೂ ಸಾಮಾನ್ಯ ಮನುಷ್ಯರು ಮಾತಾಡಿಸಿದ್ರು ಕೂಡ ಎಲ್ಲರ ಜೊತೆ ಬೆರೆತು ಏನಪ್ಪ thanks ಚೆನ್ನಾಗಿದ್ದೀರಾ ಅಂತ ಮಾತಾಡ್ತಾರೆ. ಅವರಲ್ಲಿ ಅದೊಂದು ಮರ್ಯಾದೆ ಇದೆ. ನಾವು ಅಂಥ ಒಳ್ಳೆಯ ವ್ಯಕ್ತಿಗೆ ಓಟನ್ನು ಹಾಕಿ ನಾವು ಅವ್ರನ್ನ ಗೆಲ್ಲಿಸ್ಕೊಂಡ್ರೆ ನಮ್ಮ ತಾಲೂಕಿಗೂ ಇವಾಗ ನೋಡಿ ಮೊನ್ನೆ ಗೆಲ್ಲಿಸಿದ್ರೆ ಎಲ್ಲ ನಮ್ಮವರೇ ಇದ್ರ ಮೇಲ್ಗಡೆ ಎಲ್ಲ ಮುಳಬಾಗಲ್ ತಾಲೂಕು ಆಗುವಷ್ಟು ಸೌಕರ್ಯಗಳೆಲ್ಲ ತಗೊಂಬಂದು ಎಲ್ಲ ಮಾಡ್ತಾಯಿದ್ರು. ಜನರು ಅವರಿಗೆ ಸ್ವಲ್ಪದ್ರಲ್ಲಿ ಮಿಸ್ ಮಾಡಿದ್ರು. ಆಗಲಿ, ಒಂದ್ಸಲಿ ಸೋತ್ರೇನೆ ಇನ್ನೊಂದ್ಸಲಿ ಗೆಲ್ಲೋದು. ಆ ಜನರ ಮನಸ್ಸಲ್ಲಿ ಆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಆದಿನಾರಾಯಣನಲ್ಲಿ ಗಳಿಸ್ಬೇಕಂತೇಳಿ ನಾನು ಕಳಕಳಿಯಿಂದ ಬೇಡ್ಕೊತೀನಿ. ಬೆಳಗ್ಗೆಯಿಂದ ಏಳು ಗಂಟೆಯಿಂದ ಎಲ್ಲರಿಗೂ ಊಟ, ಉಪಚಾರ, ಟಿಫನ್ನು, ನೀರು ಎಲ್ಲ ಎಲ್ಲ ಸೌಕರ್ಯ ಏನಿದೆ, ಯಾರೂ ಏನೂ ಇಲ್ಲ ಅಂತ ಹೋಗಿಲ್ಲ, ಎಲ್ಲರಿಗೂ ಸೌಕರ್ಯ ಮಾಡಿದ್ದಾರೆ. ಅವರಲ್ಲಿ ಈ ಜನರ ಮನಸ್ಸಲ್ಲಿ ಆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಅವ್ರು ಒಳ್ಳೆ ವ್ಯಕ್ತಿನ ಆರೈಸ್ಕೊ ಆರಿಸ್ಕೋಬೇಕಂತೇಳಿ ಜನರ ಮ ಅವರಲ್ಲೇ ಕಳಕಳಿಯಿಂದ ಬೇಡ್ಕೊತಾ ಇದ್ದೀನಿ. ಅದಕ್ಕೆ ನಮ್ಮ ಕೊತ್ತೂರು ಮಂಜಣ್ಣವರು, ನಮ್ಮ ಎಮ್ ಎಲ್ ಸಿ ಅನಿಲ್ ಅಣ್ಣವರು, ಮತ್ತು ಆದಿನಾರಾಯಣ ಅಣ್ಣ ಅವ್ರಿಗೆ ಎಲ್ಲರೂ ಸಹಕಾರ ಕೊಟ್ಟು ನಮ್ಮ ಆದಿನಾರಾಯಣ ಅಣ್ಣವರು ಒಳ್ಳೆ ಮಾಡ್ತಾ ಇದ್ದಾರೆ ಕೆಲಸಗಳು. ಅದನ್ನು ಇವಾಗ ಎಲ್ಲರೂ ಸಹಕಾರದಿಂದ ಜನರು ತುಂಬ ನಮ್ಗೆ ಇಂಪಾರ್ಟೆಂಟ್ ಅಂದರೆ ಜನ ಜನ ಓಟ್ ಕೊಟ್ರೇ ನಾವು ಗೆಲ್ಲೋದು. ನಾವು ಹತ್ತು ಜನ ಓ ಎಲ್ಲ ಊರಲ್ಲಿ ಹತ್ತು ಜನ ಓಟ್ ಇದ್ರೇ ನಾವು ಗೆಲ್ಲಕ್ಕೆ, ಇಲ್ಲಿಂದ ಜನರು ಆರಿಸಿ ಕಳಿಸಿದ್ರೇ ನಾವು ವಿಧಾನಸೌಧಕ್ಕೆ ಹೋಗೋದು. ಇಲ್ಲಿ ಆರಿಸಲಿಲ್ಲ ಅಂದರೆ ವಿಧಾನಸೌಧದಲ್ಲಿ ನಮಗೇನು ಕೆಲಸ ಇರಲ್ಲ. ಅದಕ್ಕೆ ಹೇಳ್ಬಿಟ್ಟು ಜನರಲ್ಲಿ ಒಳ್ಳೆ ಮನಸ್ಸಿರಬೇಕು, ಈ ವ್ಯಕ್ತಿ ಒಳ್ಳೆಯವರು ಅನ್ನಿಸ್ಬೇಕು. ಆ ವ್ಯಕ್ತಿ ಒಳ್ಳೆಯವರು ಅನಿಸಿದ್ರೇ ಜನರು ಓಟ್ ಕೊಟ್ಟು ನಮ್ಮನ್ನ ಇಲ್ಲಿಂದ ಮೇಲೆ ದರ್ಜೆಗೆ ಕಳಿಸೋದು. ಅದಕ್ಕಂತ ಹೇಳ್ಬಿಟ್ಟು ಎಲ್ಲ ಜನರಲ್ಲಿ ಒಳ್ಳೆ, ಇಲ್ಲಿಗೆ ಬಂದವರೆಲ್ಲ ತುಂಬ ಕಾಮಾಗಿ ಕೂತಿದ್ರು. ಎಲ್ಲ ತಗೊಂಡು ನಾವು ಬೆಳಗ್ಗೆಯಿಂದ ಇಷ್ಟವರೆಗೂ ಇದು ಮಾಡಿದ್ದೀವಿ. ಎಲ್ರಿಗೂ ಸೀರೆ ಹಂಚಿದ್ದೀವಿ, ಯಾರಿಗೂ ಇಲ್ದಿರ ಹೋಗಿಲ್ಲ. ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಅವರ ಮನಸ್ಸು ಅವರ ಮನೆಯಲ್ಲಿ ಅವರೆಲ್ರಿಗೂ ಒಳ್ಳೇದು ಮಾಡ್ಬೇಕಂತೇಳಿ ಹಾರೈಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.